ನಮಸ್ಕಾರ MLA ಸಾಹೇಬರಿಗೆ.
ಹಾ ರಾಜೀವಪ್ಪ, ಯಾಕೆ ರಾಜೀವಪ್ಪ ಅಣ್ಣ ತಮ್ಮಂದ್ರ ಜೊತೆಯಾಗಿ ನಮ್ಮ ಮನೆ ಕಡೆಗೆ ಬಂದಿದ್ದೀರಾ? ಯಾಕೆ, ಏನಾದರೂ ಕೆಲಸವಿತ್ತೇ?
ಹೌದು ಗೌಡ್ರೆ, ನೀವು ಸುತ್ತು ಹಳ್ಳಿಗಳಿಗೆ ರಾಜ್ಯ ಮನೆತನದವರು, ಮೇಲಾಗಿ ದೊಡ್ಡ ರಾಜಕಾರಣಿಗಳು. ಅದಕ್ಕೆ ನಿಮ್ಮ ಹತ್ತಿರ ಬಂದರೆ ನಮ್ಮ ಕಷ್ಟವನ್ನು ಪರಿಹಾರ ಮಾಡುತ್ತೀರಿ ಎಂದು ನಂಬಿಕೆಯಿಂದ ನಿಮ್ಮಲ್ಲಿಗೆ ಬಂದಿದ್ದೇನೆ ಗೌಡ್ರೆ.
ಲೇ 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 ರಾಜೀವಪ್ಪ, ನಿನ್ನ ಕಷ್ಟ ಏನು ಅಂತ ತಟ್ನ ಹೇಳಿಬಿಡು, ತಟ್ನ ಸರಿ ಮಾಡಿಬಿಡ್ತಾರ ನಮ್ಮ ದನಿಯರ.
ಗೌಡ್ರಿ, ನಮ್ಮ ತಮ್ಮ ಮೈಲಾರಿಯನ್ನು ಪೊಲೀಸ್ನವರು ಅರೆಸ್ಟ್ ಮಾಡಿಕೊಂಡು ಹೋಗಿದ್ದಾರೆ. ಅದಕ್ಕೆ ನೀವು ದೊಡ್ಡ ಮನಸ್ಸು ಮಾಡಿ ಬಿಡಿಸಿಕೊಡಿ ಎಂದು ಕೇಳಲು ಬಂದಿದ್ದೇನೆ ಗೌಡ್ರೆ.
ಹೌದಣ್ಣ, ಅಣ್ಣನವರು ಪೊಲೀಸವರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದು ನಿಜ. ಆದರೆ ಅಣ್ಣನನ್ನು ಅರೆಸ್ಟ್ ಮಾಡಲು ಪೊಲೀಸ್ ಕಂಪ್ಲೇಂಟ್ ಕೊಟ್ಟವರು ಈ MLA ಸಾಹೇಬರು ಅಂದ್ರೆ ನನಗೆ ಚೆನ್ನಾಗಿ ಗೊತ್ತು.
ಲೇ ಬಡ ಬಿಕಾರಿ ನನ್ನ ಮಗನೇ, ಯಾರ ಎದುರಿಗೆ ನಿಂತುಕೊಂಡು ಏನು ಮಾತನಾಡುತ್ತಿರುವೆ ಎಂದು ನೆನಪಿನಲ್ಲಿಟ್ಟುಕೊಂಡು ಮಾತನಾಡು. ಕಾಡಿನಲ್ಲಿದ್ದ ಸಿಂಹರಾಜ ಎಷ್ಟೇ ಹಸುವಿನಿಂದ ತಿರುಗಾಡಿದರು ಸತ್ತ ಜಿಂಕೆಯನ್ನು ಅದೆಂದಿಗೂ ಮುಟ್ಟಲಾರದು. ಜೀವಂತವಾಗಿರುವ ಪ್ರಾಣಿಯನ್ನು ಬೇಟೆಯಾಡಿ ತಿನ್ನುವುದೇ ಅದರ ಕಸಬು. ನೆನಪಿನಲ್ಲಿಟ್ಟುಕೋ.
ರಾಜೀವಪ್ಪ, ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಮತ್ತೆ ಹಿಂತಿರುಗಿ ಬರಲಾರದು. ಈ ನಿನ್ನ ತಮ್ಮನಿಗೆ ಸ್ವಲ್ಪ ಬುದ್ಧಿ ಹೇಳು. ಅದೇ ಸಿಟಿಯಲ್ಲಿ ಓದಿ ಬಂದಿದ್ದೇನೆಂದು ಸೊಕ್ಕಿನಿಂದ ಮೆರೆದರೆ ಮಸಣದ ದಾರಿಯನ್ನು ತೋರಿಸಬೇಕಾಯ್ತು ಈ ನಿನ್ನ ತಮ್ಮನಿಗೆ.
ಸಾಕು ಬಾಯಿ ಮುಚ್ಚೋ ಗುಲಾಮ. MLA ನಮ್ಮ ಮನೆಯಲ್ಲಿ ಗುಲಾಮನಾಗಿದ್ದಾನೆ ಗುಂಡಾಗಿರಿ ಮಾಡಿದರೆ ನಿಮ್ಮ ಗುಂಡಾಗಿರಿಗೆ ಹೆದರ್ತೇವೆ ಅಂತ ತಿಳಿದ್ರವ್ಯಾ? ಏನು ತಪ್ಪು ಮಾಡಿದ್ರೆ ನಮ್ಮನ್ನು ಒಳಗಾಕಿದ್ರಲ್ಲ, ನೀವು ಜನಸೇವೆ ಮಾಡೋ ರಾಜಕಾರಣಿಗಳ. ಥು.
ಲೇ ಸೊಕ್ಕಿನ ನಾಯಿ, ಈ MLA ಮಾತಿಗೆ ನೀನು ಮಿಕ್ಕಿ ನಡೆದರೆ ನಿನ್ನನ್ನು ಹೊತ್ತು ಒಳಗಡೆ ಹಾಕಿಸಬೇಕಾಗುತ್ತದೆ. ಎಚ್ಚರದಿಂದ ಮಾತನಾಡಲೇ ಒಚ್ಚು ಕುರಿ.
ಲೇ ರಂಗೇಗೌಡ, ನಮ್ಮಂತ ಎಷ್ಟೋ ರೈತರನ್ನು ಅನ್ಯಾಯ ಒಳಗಾಕಿದ ನೀವು ಕೊನೆಗೊಂದು ದಿನ ನಿಮ್ಮಂತ ಕೆಟ್ಟ ರಾಜಕಾರಣಿಗಳು ಅಲ್ಲಿಗೆ ಹೋಗುತ್ತಾರೆ ಅನ್ನೋದು ನೆನಪಿಟ್ಟುಕೋ ಮಗನೇ.
ಲೇ ಬುದ್ಧಿ ಇಲ್ಲದ ದಡ್ಡ ನನ್ನ ಮಗನೇ, ನಮ್ಮಂತ ರಾಜಕಾರಣಿಗಳನ್ನು ಒಳಗೆ ಹಾಕಿಸುವ ಗಂಡು ಇನ್ನೂ ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ. ಒಂದು ವೇಳೆ ಈ ಭೂಮಿಯ ಮೇಲೆ ಹುಟ್ಟಿದರೆ ನಾನು ಈ ಭೂಮಿಯ ಮೇಲೆ ಹುಟ್ಟಿದ್ದೇ ತಪ್ಪಾಯ್ತೆಂದು ನಮ್ಮನ್ನು ಕ್ಷಮೆ ಕೇಳಿ ಸುಡುಗಾಡವನ್ನೇ ಸೇರಿಕೊಳ್ಳುತ್ತಾನೆ.
ಬಲರಾಮ್, ನಿಮ್ಮಂತ ಕೆಟ್ಟ ರಾಜಕಾರಣಿಗಳ ಚಟ್ಟ ಕಟ್ಟಲು ಒಬ್ಬ ಲೋಕಾಯುಕ್ತ ಅಧಿಕಾರಿ ಸಂತೋಷ್ ಹೆಗಡೆ ಮತ್ತೆ ಹೆಡೆ ಎತ್ತಿ ನಿಂತಾರೆ. ನಿಮ್ಮಂತ ಕೆಟ್ಟ ರಾಜಕಾರಣಿಗಳ ಹೆಂಡಂದರು ಈ ಸಮಾಜದಲ್ಲಿ ರಂಡರಾಗಿ ಬಾಳ್ತಾರೆ ಅನ್ನೋದು ನೆನಪಿಟ್ಟುಕೋ ಮಗನೇ.
ಲೇ ನರ.
ಸತ್ತನ ಮರ್ತ ನನ್ನ ಮಗನೇ, ನಮ್ಮ ಮನೆಗೆ ಬಂದು ನಮಗೆ ಸೊಕ್ಕಿನಿಂದ ಮಾತನಾಡುವಷ್ಟು ದೊಡ್ಡವನಾಗಿ ಬಿಟ್ಟು ಯಾವ ಬಡವ? ಎದುರುಗಡೆ ನಿಲ್ಲೋಕ್ಕಿಂತ ಮುಂಚೆ ಎದೆ ಗಟ್ಟಿಗೈತಿಲ್ಲ ಅಂತ ಮುಟ್ಟಿ ನೋಡ್ಕೋ. ಎದೆ ಗಟ್ಟಿಗೈತಂತ ಟಚ್ ಮಾಡಕ್ ಹೋಗ್ಬೇಡ. ನನ್ನ ಮೈಯಾಗ ಎಷ್ಟು ಪೊಗರೈತಂತ ಚೆಕ್ ಮಾಡಕ್ ಹೋಗ್ಬೇಡ. ಸುಟ್ಟೋಗ್ತೀಯ. ಏನಾಗ್ತೀಯ? ಸುಟ್ಟೋಗ್ತೀಯ. ಈ ಬಲರಾಮನ ಸಿಟ್ಟು ನೆತ್ತಿಗೆ ಏರುವ ಬದಲು ಇಲ್ಲಿಂದ ಕಾಲು ಕಿತ್ತರೆ ಸರಿ, ಇಲ್ಲದಿದ್ದರೆ ಅನಾಥಹೀನವಾಗಿ ಬೀಳುವೆ ಈ ಅರಮನೆಯಲ್ಲಿ.
ಲೇ ಬಲರಾಮ್, ದುಡ್ಡಿನಲ್ಲಿ ನೀವು ದೊಡ್ಡವರಾಗಿರಬಹುದು. ದುಡ್ಡಿನ ವಿಷಯವನ್ನು ಬಿಟ್ಟು ಮಿಕ್ಕಿದ ವಿಷಯದಲ್ಲಿ ನೀವು ನನಗೆ ಚಿಲ್ಲರೆ ನನ್ನ ಮಕ್ಕಳು ನನಗೆ ಚೆನ್ನಾಗಿ ಗೊತ್ತು.
ಗಣೇಶ್, ನಿನ್ನ ಇಲ್ಲಿಗೆ ಕರೆದುಕೊಂಡು ಬಂದದ್ದು ಇವರ ಜೊತೆ ಜಗಳವಾಡುವುದಕ್ಕಲ್ಲ. ಹೇಗಾದರೂ ಮಾಡಿ ಜೈಲಿನಲ್ಲಿದ್ದ ನಮ್ಮ ಮೈಲಾರಿಯನ್ನು ಬಿಡಿಸಿ ತರುವುದಕ್ಕೆ. ಅದನ್ನು ಬಿಟ್ಟು ದೊಡ್ಡವರಿಗೆ ಈ ರೀತಿ ಮಾತನಾಡಲು ನಾಚಿಕೆ ಆಗುವುದಿಲ್ಲವೇ ನಿನಗೆ?
ಯಾರನ್ನ ದೊಡ್ಡವರು? ಯಾರು ದೊಡ್ಡವರು? ಅನ್ಯಾಯವಾಗಿ ಒಬ್ಬ ರೈತನ್ನು ಒಳಗಾಕಿದಾರಲ್ಲ, ಇವರು ದೊಡ್ಡವರು? ಅಥವಾ ಇಡೀ ರಾಷ್ಟ್ರಕ್ಕೆ ಅನ್ನ ಹಾಕ ನಮ್ಮಂತ ರೈತರು ದೊಡ್ಡವರ? ಯಾರು ದೊಡ್ಡವರು, ಯಾರು ದೊಡ್ಡವರು ಎಂದು ಹೇಳಲು ಮೇಲೆ ಬೈತಾನೆ ಅವನೇ ಈ ಜಗತ್ತಿಗೆ ದೊಡ್ಡವನು.
ಸಾಕು, ಬಾಯಿ ಮುಚ್ಚೋ ಪಾಪಿ. ಒಂದು ಸಾರಿ ಹೇಳಿದ್ರೆ ಅರ್ಥವಾಗುವುದಿಲ್ಲವೇ ನಿನಗೆ? ಒಂದು ಕ್ಷಣನೂ ನೀನು ಇಲ್ಲಿ ನಿಲ್ಲಬೇಡ, ತೊಲಗು ಇಲ್ಲಿಂದ.
ರಾಜೀವಪ್ಪ, ನಿನಗಿರುವ ತಾಳ್ಮೆ ಬುದ್ಧಿ ನಿಮ್ಮ ತಮ್ಮನಿಗಿಲ್ಲ. ಏನೋ ನಾಲ್ಕು ಅಕ್ಷರ ಕಲ್ತಿದ್ದಾನೆಂದು ಸೊಕ್ಕು ಬಂದಿದೀಯಾ ಅವನಿಗೆ?
ಗೌಡ್ರೆ, ಅವನಿನ್ನು ಚಿಕ್ಕವನು, ದುಡುಕಿ ರೋಷದಲ್ಲಿ ಏನೇನೋ ಮಾತನಾಡಿಬಿಟ್ಟ. ದಯವಿಟ್ಟು ಅವನ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ. ದಯವಿಟ್ಟು ದೊಡ್ಡ ಮನಸ್ಸು ಮಾಡಿ ಕ್ಷಮಿಸಿ ಬಿಡಿ.
ಇದಪ್ಪ ಅಪ್ಪ ಹುಟ್ಟಿದ ಮಾತಂದ್ರ. ಅಲ್ಲೋ ರಾಜೀವಪ್ಪ, ಹಿಂಗ ಸಮಾಧಾನ ಅಂತ ಕೇಳಿದ್ರೆ ಎಲ್ಲಾ ಕೆಲಸನು ಸಲೀಸಾಗಕ್ಕ ಓ ರಾಜೀವಪ್ಪ. ನೀ ಅದನ್ನ ಬಿಟ್ಟು ಎಲ್ಲಾರ ಕಡೆ ಕಡೆ ರುದ್ರನಾಗ ಹಾರಾಡಿದ್ರ ಯಾವ ಕೆಲಸನೂ ಆಗಲ್ಲ ರಾಜೀವಪ್ಪ.
ಗೌಡ್ರೆ, ನೀವು ಏನೇ ಹೇಳಿದ್ರು ಅದನ್ನು ತಪ್ಪದೆ ಪಾಲಿಸುತ್ತೇನೆ. ದಯವಿಟ್ಟು ನಮ್ಮ ತಮ್ಮನನ್ನು ಬಿಡಿಸಿಕೊಡಿ, ನಿಮ್ಮ ಕಾಲಿಗೆ ಬೀಳುತ್ತೇನೆ.
ಗೌಡ್ರ, ಈ ಅವಕಾಶ ಬಿಡ್ಬ್ಯಾಡ್ರಿ. ಗಾಳಿ ಬಿಟ್ಟತ್ತಿಗೆ ಗಾಳಿ ಬಿಟ್ಟ ತೂರ್ಕೊಂಡ್ ಬಿಡ್ರಿ.
ಹಾ ರಾಜೀವಪ್ಪ, ನಾನು ನಿಮ್ಮ ತಮ್ಮ ಮೈಲಾರಿಯನ್ನು ಬಿಡಿಸಿಕೊಡುತ್ತೇನೆ. ಆದರೆ ನಿಮ್ಮ ಆಸ್ತಿಯನ್ನು ನಮಗೆ ಮಾರಬೇಕು. ಏನಂತೀಯ?
ಏ ರಾಜೀವಪ್ಪ, ಏನ್ ವಿಚಾರ ಮಾಡಾಕ್ತಿ? ಬಾಯ್ ಬಾಯ್ಲೆ.
ಅಲ್ಲೋ, ಸುಮ್ಮನೆ ನಮ್ಮ ಗೌಡ್ರು ಹೇಳ್ದಂಗ ನಿನ್ನ ಹೊಲ ಕೊಡು. ನೀ ಏನಾರ ಹೊಲ ಕೊಡ್ಲಿಲ್ಲ ಅಂದ್ರ ನಿಮ್ಮ ತಮ್ಮ ಮೈಲಾರಿ ಯಾವತ್ತು ಜೈಲು ಬಿಟ್ಟು ಹೊರಗ ಬರೋದಿಲ್ಲ ತಿಳ್ಕೊ. ಯಾಕಂದ್ರೆ ನೀ ಏನ ಪುಗ್ಸಟ್ಟೆ ಕೊಡ್ತೀಯಲ್ಲೇ ತಮ್ಮ, ಕೈ ತುಂಬ ಕೈ ತುಂಬ ಹಣ ಕೊಡ್ತೇವು. ಅದ ಹಣ ತಗೊಂಡ ಎಲ್ಲಾರ 4 ಎಕರೆ ಖರೀದಿ ಮಾಡಿದ್ರ ಆತಪ್ಪ. ಏನಂದಿ ಇದಕ್ಕ?
ಅನ್ನೋದ್ರಲ್ಲಿ ಏನಿದೆ ಪಡಿಸಂತಪ್ಪ, ಆಸ್ತಿಗಿಂತ ನನ್ನ ತಮ್ಮ ಬದುಕಬೇಕು. ಅವನು ಬದುಕಿದರೆ ಮುಂದೆ ಇಂಥ 10ರಷ್ಟು ಆಸ್ತಿಯನ್ನು ಗಳಿಸಬಹುದು. ನೀವು ಹೇಳಿದ ಹಾಗೆ ನಮ್ಮ ಆಸ್ತಿಯನ್ನು ಕೊಡಲಿಕ್ಕೆ ಒಪ್ಪಿಕೊಳ್ಳುತ್ತೇನೆ. ದಯವಿಟ್ಟು ನಮ್ಮ ಮೈಲಾರಿಯನ್ನು ಬಿಡಿಸಿಕೊಡಿ.
ಹಾ ಪರ್ಜಂತಿ, ಸಹಿ ಮಾಡಿಸಿಕೊಂಡು ಹಣ ಕೊಟ್ಟು ಕಳಿಸಿ ಇವನಿಗೆ.
ಆಯ್ತ್ರಿ ಗೌಡ್ರ, ಹಂಗ ಮಾಡ್ತೇನ್ರಿ. ಹಾ ರಾಜೀವಪ್ಪ, ಒಂದ್ ಸಹಿ ಮಾಡಪ್ಪ.
ಆತ್ರಿ, ಮಾಡ್ತೇನ್ರಿ.
ಈಗ ರೊಕ್ಕ ತಗೋ, ಹುಷಾರಾಗಿಟ್ಕೋ. ಏನ ಮೊದಲೇ ಬೇರೆ RCB ಅವ್ರಿಗೆ ಗೆದ್ದಾರ ಬಿಡು, ಅವ್ರಿಗೇನ್ ಚಿಂತಿಲ್ಲ. ಹಾ, ರೊಕ್ಕ ತಗೋ ಏನ ರಾಜವಪ್ಪ, ಮಜಾ ಮಾಡ. ಗೌಡ್ರ ಹೋಗೋ ನೋಡ್ರಿ ಅಣ್ಣ.
ಆ ಪರ್ಜಂತಿ, ನೀನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಮೈಲಾರಿಯನ್ನು ಬಿಡಿಸಿಕೊಂಡು ಬಾ. ನಾನು ಆ ಕಮಿಷನರ್ಗೆ ಫೋನ್ ಮಾಡಿ ಹೇಳುತ್ತೇನೆ, ತಿಳಿಯಿತೆ?
ಹಂಗಾತ್ರಿ ಗೌಡ್ರ, ಹಂಗ ಅಲ್ರಿ ಗೌಡ್ರ, ಆಯ್ತ್ರಿ ಗೌಡ್ರ. ಹಾ ನಡಿಯೋ ರಾಜಪ್ಪ, ಹೋಗೋ ನೀನು.
ನೋಡ್ ರಾಜಪ್ಪ, ಈಗ ನೀನು ನಮ್ಮ ಗೌಡ್ರ ಮಾತು ಕೇಳಿದಕ್ಕೆ ನಿಮ್ಮ ತಮ್ಮನ ಹೊರಗೆ ಬಂದ ಕೈ ತುಂಬ ಹಣನೇ ಸಿಕ್ತು. ಅದ ಹಣ ಇಟ್ಕೊಂಡು ಸುಖದಿಂದ ಜೀವನ ಸಾಗಿಸೋ ರಾಜಪ್ಪ.
ಹಾ, ನಾನಿನ್ನು ಬರುತ್ತೇನೆ ಗೌಡ್ರೆ, ನಮಸ್ಕಾರ.
ಹಾ ನೇಂದ್ರ ರಾಜಪ್ಪ, ನಾನು ಬರ್ತೀನಿ. ಹಾ ಪರ್ಜಂತಪ್ಪ, ನನಗೂ ಸ್ವಲ್ಪ ಹಣ ಕೊಡ್ತೀಯಾ?
ಯಾರು ಬೇಡ ಅಂತಾರಲೇ ಪರಮೇಶಿ, ತಗೋ ತಗೋ, ನಿನ್ನ ಅನ್ನ ಕೊಡಕ್ ನಾ ಏನು ವಾಲಿ ಅಂತಿನ್ನ, ತಗೋ ಮಜಾ ಮಾಡ ತಗೋ. ಏನ ಗೌಡ್ರ ಹೋಗೋ ನೋಡ್ರಿ ಅಣ್ಣ. ನಾ ಗೌಡ್ರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬರ್ತೇನೆ ಏನ್ರಿ, ನಡ್ರಿ ಹೋಗೋ ನೋಡ್ರಿ.
ಹಾ ಗೌಡ್ರೆ, ನಾವಿನ್ನು ಬರುತ್ತೇವೆ, ನಮಸ್ಕಾರ.
ಹೋಗು ಕಪಿಯೇ ಹೋಗು. ನಾನೆಂಬುವರ ನರಗಳನ್ನು ಕಿತ್ತಿ ಉಗ್ರ ನರಸಿಂಹನಾಗಿ ಮೆರೆಯುತ್ತಿರುವ ಈ MLA ರಂಗೇಗೌಡನನ್ನು ಎದುರು ಹಾಕಿಕೊಂಡು ಬದುಕುವುದವರು ಯಾರೂ ಇಲ್ಲ ಈ ಜಗದಲ್ಲಿ.
<laughs> ಬಾಬಾ, ಇನ್ನು ಮುಂದೆ ಈ ಊರಿನಲ್ಲಿ ನಾವು ಕೊಟ್ಟ ಪ್ರಸಾದವನ್ನೇ ಸ್ವೀಕರಿಸುತ್ತಾ ಸಾಯಬೇಕು ಈ ಮೂರ್ಖ ಜನಗಳು. ಒಂದು ವೇಳೆ ಈ ದೇವರು ಕೊಟ್ಟ ಪ್ರಸಾದವನ್ನು ಸ್ವೀಕರಿಸದಿದ್ದರೆ ಅವರಿಗೆ ಮುಂದೆ ಅಪಾಯದ ನಂಟು ಕಟ್ಟಿಟ್ಟ ಬುತ್ತಿ.
ಗೌಡ್ರೆ, ಇನ್ನು ಮುಂದೆ ನಾವೇ ಈ ಊರಿನಲ್ಲಿ ರಾಜ ಮಹಾರಾಜರು.